ನಮ್ಮ ಅಭಿವೃದ್ಧಿ ಅಂತೇಳಿದರೆ ಕೇವಲ ಆರ್ಥಿಕ ಹಣಕಾಸು ರೀತಿಯಲ್ಲಿ ಶ್ರೀಮಂತಿಕೆ ಮಾತ್ರ ಅಲ್ಲ, ನಾವು ಒಂದು ಮಾನಸಿಕವಾಗಿಯೂ ಕೂಡ ನೆಮ್ಮದಿಯಿಂದ ಇರುವುದು ಕೂಡ ಅಭಿವೃದ್ಧಿಯ ಭಾಗ ಅಂತೇಳಿ ನಾವು ಅಂದ್ಕೊಳ್ಬೇಕು. ಯಾಕೆ ಅಂತೇಳಿದರೆ ನಾವು ವಸುದೈವ ಕುಟುಂಬಕಂಬಂಥ ಒಂದು ಪರಿಕಲ್ಪನೆಯಲ್ಲಿ ನಂಬಿಕೆಯನ್ನು ಇಟ್ಕೊಂಡವರು.
ಹೌದೌದು, ಪರಿಕಲ್ಪನೆಯಿಂದ. ಹೌದು
ಸ್ವಸ್ತಿ ಪ್ರಜಾಭ್ಯ ಪರಿಪಾಲಂತಾಣಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷ ಗೋಬ್ರಾಹ್ಮಣೇಭ್ಯ ನಿತ್ಯಂ ಶುಭಮಸ್ತು ಸಮಸ್ತ ಲೋಕಾನಾಂ ಸುಖಿನೋ ಭವಂತು ಅಂತ ನಾವು ಹೇಳುವವರು.
ಹೌದು.
ಹಾಗಾಗಿ ಸಮಸ್ತ ಲೋಕವೂ ಖುಷಿಯಿಂದ ಇರಬೇಕಾದ್ರೆ ನಾವು ಏನು ಮಾಡಬೇಕಂತ ಹೇಳಿದ್ರೆ ಅಲ್ಪತೃಪ್ತ ಜೀವನವನ್ನು ಕೂಡ ನಾವು ಸ್ವಲ್ಪ ಮಟ್ಟಿಗೆ ನಾವು ನಂಬಿಕೊಂಡು ಇರಬೇಕು.
ಹೌದು,
ಹಾಗಾದಾಗ ನಾವು ಮರಗಿಡಗಳನ್ನು ಕಡಿಯುವಂಥದ್ದಾಗಲಿ, ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಎಮಿಷನ್ನನ್ನು ನಾವು ರಿಲೀಸ್ ಮಾಡೋದನ್ನು ಕಡಿಮೆ ಮಾಡುವುದಾಗಲಿ, ಘನ ತ್ಯಾಜ್ಯಗಳನ್ನು ಸರಿಯಾದ ಪ್ರಮಾಣದಲ್ಲಿ ವಿಲೇವಾರಿ ಮಾಡುವುದಾಗಲಿ, ಇದ್ರ ಬಗ್ಗೆ ಗಮನ ಕೊಟ್ಟಾಗ ಮತ್ತು ಕಟ್ಟಡ ಇದು ಕಾಮಗಾರಿಗಳಲ್ಲಿ ಪರಿಸರ ಸಹ್ಯ ಕಚ್ಚಾ ವಸ್ತುಗಳನ್ನು ಬಳಸಿಕೊಳ್ಳಲಿಕ್ಕೆ ಸಾಧ್ಯ ಉಂಟು.
ಬರುತ್ತೆ ಕಾಮಗಾರಿ. ಹೌದು ಹೌದು, ಸಾಧ್ಯ ಉಂಟು.
ನಾವು ಅಂತಹ ಲೋ ಕಾಸ್ಟ್ ಹೌಸಿಂಗ್ ಮಾಡೆಲ್ಸ್ಗಳನ್ನು ನಾವು ಅಳವಡಿಸಿಕೊಂಡ್ರೆ ಮತ್ತು ಈ ಸಾರಿಗೆಗೆ ನಾವು ವೈಯಕ್ತಿಕ ವಾಹನಗಳನ್ನು ಹೆಚ್ಚೆಚ್ಚು ನೆಚ್ಚಿಕೊಳ್ಳದೇನೆ ಕಮ್ಯುನಿಟಿ ವೆಹಿಕಲ್ಸ್ಗಳನ್ನು ಬಳಸಿಕೊಂಡಾಗ ಏನಾಗುತ್ತೆ, ಕಾರ್ಬನ್ ಎಮಿಷನ್ ಕಡಿಮೆ ಆಗುತ್ತೆ.
ಹೌದು, ಬಳಸ್ಕೊಂಡ್ರೆ. ಹೌದು, ಖಂಡಿತ ಖಂಡಿತ.
ಹಾಗಾಗಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು, ಹೌದು, ಡೆಲ್ಲಿಯ ಪರಿಸ್ಥಿತಿಯಲ್ಲಿ ಅಭಿವೃದ್ಧಿ ವಿಮಾನ ಹಾರಾಟ ಮಾಡಲಿಕ್ಕೂ ಕಷ್ಟ ಆಗಿದೆ.
ಈಗ ಡೆಲ್ಲಿಯ ಪರಿಸ್ಥಿತಿ ನೋಡಿ, ಬಹಳ ವಿಮಾನನೇ ಹಾರ್ತಾ ಇಲ್ಲ, ಕಷ್ಟ ಇದೆ.
ಮತ್ತು ಗ್ರೀನ್ ಗ್ಯಾಸ್ ಇಫೆಕ್ಟ್ ಅಂತ ಏನು ನಾವು ಹಸಿರು ಮನೆ ಪರಿಣಾಮ ಏನಿದೆ ಇದನ್ನು ಕೂಡ ಪರಿಣಾಮ ನಮಗೆ ಕಡಿಮೆ ಮಾಡಲಿಕ್ಕಾಗತ್ತೆ.
ಹೌದು.
ಕ್ಲೈಮೇಟ್ ಬದಲಾವಣೆ ಆಗ್ತಾ ಇರುವುದು ಕೂಡ ಇವತ್ತು ಒಂದು ವಿಶೇಷವಾಗಿ ನಾವು ಪ್ರಪಂಚದಲ್ಲಿ ಕಾಣ್ತಾ ಇದ್ದೇವೆ.
ಹ್ಞೂ
ಈ ನಿಟ್ಟಿನಲ್ಲಿ ಹೇಳುವುದಾದರೆ ಪರಿಸರ ಸಹಿ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಉಂಟು.
ಹೌದು.
ಅಂದರೆ ನಾನು ಹೇಳೋದು ಅಭಿವೃದ್ಧಿಯೇ ಮಾಡುವುದಿಲ್ಲ ಅಂತೇಳಿ ಅರ್ಥ ಅಲ್ಲ. ನಮಗೆ GDP growth ಆಗಬೇಕು, ನಮಗೆ ಬೇಕಾದಂಥ ತಂತ್ರಜ್ಞಾನದಲ್ಲಿ ಅಥವಾ ವಿಜ್ಞಾನ ಕ್ಷೇತ್ರದಲ್ಲಿ ಎಲ್ಲವೂ ಸಾಧನೆ ಮಾಡಬೇಕು, ಹೌದು. ಆದರೆ ಅದರೊಟ್ಟಿಗೆ ನಮಗೆ ಬೇಕಾಗಿರೋದು ಅಂತ ಹೇಳಿದರೆ ಸ್ವಚ್ಛವಾದಂಥ ಕುಡಿಯುವ ನೀರು, ಶುದ್ಧವಾಗಿರ್ತಕ್ಕಂಥ ಗಾಳಿಯನ್ನು ನಾವು ಸೇವನೆ ಮಾಡಬೇಕು, ಒಳ್ಳೆಯ ಪರಿಸರದಲ್ಲಿ ಬದುಕಬೇಕು ನಾವು.
ಹೌದು, ಗಾಳಿ ಅಂದರೆ ಅಭಿವೃದ್ಧಿ ಅಂದಾಕ್ಷಣ ಎಲ್ಲರ ಮನಸ್ಸಲ್ಲಿ ಇರುವಂಥದ್ದು ಅಲ್ಲಿಯ ಮರ ಕಡಿಯೋದು, ಕಾಂಕ್ರೀಟೀಕರಣ ಮಾಡೋದು, ಕಟ್ಟಡನ ಕಟ್ಟೋದು, ಅದು ತಪ್ಪು ಭಾವನೆ.
ಹೌದೌದು, over use of natural resources, ಹೌದು, ಅದು ತಪ್ಪು.
ಹೌದು ಹೌದು, ತಪ್ಪು, ಅದು ತಪ್ಪು ಭಾವನೆ ಅದು.
ಯಾಕಂದರೆ ಇವು ಒಂದು ನೀರು ಕೂಡ ಒಂದು ಒಳ್ಳೆಯ ಸಂಪನ್ಮೂಲವು, ಅದನ್ನು ಕೂಡ ಸದ್ಬಳಕೆ ನಾವು ಮಾಡಿಕೊಳ್ಬೇಕಾಗ್ತದೆ.
ಹೌದೌದು, ಬಳಕೆ ಮಾಡಬೇಕು ಅಂತ. ಸರ್, ವಿಶ್ವ ವ್ಯಾಪಾರ ಸಂಘಟನೆ ಅಂತ ಹೇಳ್ತೇವೆ ನಾವು, ಅದು ಭಾರತದ ಕೃಷಿ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ?
ಹೌದು
ಯಾಕಂದರೆ ನಾವು ಕೃಷಿ ಪ್ರಧಾನವಾದ ದೇಶ, ಬಾಲ್ಯದಿಂದಲೂ ನಾವು ಪಾಠದಲ್ಲಿ ಓದಿಕೊಂಡು ಬಂದಿರೋದು ಕೃಷಿ ಪ್ರಧಾನ ದೇಶ.
ಹೌದು.
ಈಗಲೂ ಅದನ್ನು ಬಾಯ್ಪಾಠ ಮಾಡ್ಕೊಂಡಿದ್ದೇವೆ. ವಾಸ್ತವ ಏನಿದೆ ಅನ್ನೋದು ವಿಭಿನ್ನವಾದ್ದು. ಆದರೆ ವಿಶ್ವ ವ್ಯಾಪಾರ ಸಂಘಟನೆ ಏನಿದೆ ಅದು ಭಾರತದ ಕೃಷಿ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ?
ಈ ವಿಶ್ವ ವ್ಯಾಪಾರ ಸಂಘಟನೆ WTO ಏನಿದೆ, ಇದು ಉದ್ಭವ ಆಗಿರ್ತಕ್ಕಂಥ ವಿಚಾರವನ್ನು ಮೊದಲು ತಿಳ್ಕೊಳ್ಳಬೇಕಾಗೋದು ಅನ್ನೋದು ಅನಿವಾರ್ಯವಾಗಿದೆ.
ಅಗತ್ಯ.
ಯಾಕೆ ಅಂತ ಹೇಳಿದರೆ, ವಿಶ್ವ ವ್ಯಾಪಾರದಲ್ಲಿ ಒಂದು ತರಹದ ಉದಾರೀಕರಣ ತರಬೇಕು ಅಂತಕ್ಕಂಥ ಒಂದು ನಿಲುವು 1947ರಿಂದ ಇತ್ತು.
ಸರಿ, ಓಹೋ,
ಬ್ರೆಟನ್ ವುಡ್ಸ್ ಕಾನ್ಫರೆನ್ಸ್ನಿಂದ ಲಗಾಯತವಾಗಿ ಅದಿತ್ತು. ಅಂದರೆ ವರ್ಲ್ಡ್ ಟ್ರೇಡನ್ನು ಉದಾರೀಕರಣ ಮಾಡಬೇಕು ಅಥವಾ ಫ್ರೀ ಟ್ರೇಡ್ ಅಂತ ನಾವೇನು ಹೇಳ್ತೇವಲ್ವ, ಮುಕ್ತ ವ್ಯಾಪಾರ ಇರಬೇಕು ಅಂತೇಳಿ.
ಮಾಡಬೇಕು. ಹೌದು ಹೌದು, ಮುಕ್ತ.
ಮುಕ್ತ ವ್ಯಾಪಾರದ ಒಂದು ಅಡ್ವಾಂಟೇಜ್ ಏನಂತ ಹೇಳಿದರೆ, ಅಲ್ಲಿ ಒಂದು ದೇಶದಲ್ಲಿ ಒಂದು ಸಂಪನ್ಮೂಲ ಅಥವಾ ಒಂದು ಯಾವುದೋ ವಸ್ತು ಕಡಿಮೆ ಆಯ್ತಪ್ಪ, ಅವರು ಮತ್ತೊಂದು ದೇಶಗಳಿಂದ ಮುಕ್ತವಾಗಿ ಆಮದು ಮಾಡ್ಕೊಳ್ಬೋದು.
ಸರಿ,
ಟ್ಯಾರಿಫ್ ಇತ್ಯಾದಿಗಳನ್ನು ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಆ ವಸ್ತುಗಳನ್ನು ನಾವು ಆರ್ಟಿಫಿಷಿಯಲ್ ಆಗಿ ಬ್ಲಾಕ್ ಮಾಡಿದಾಗ ಆಗ್ತದೆ. ಆ ದೇಶದಲ್ಲಿ ಉತ್ಪಾದನೆ ಆಗೋದಿಲ್ಲ, ನಮ್ಮ ಬೇಡಿಕೆ ಈಡೇರುವುದಿಲ್ಲ.
ಖಂಡಿತ ಇರ್ತದೆ.
ಸೊ ಈ ಕಾರಣಕ್ಕಾಗಿ ಒಂದು ಒಳ್ಳೆಯ ಉದ್ದೇಶಗಳಿಂದಾಗಿ ಈ ಫ್ರೀ ಟ್ರೇಡ್ ಕಾನ್ಸೆಪ್ಟು ಡೆವಲಪ್ ಆಯಿತು, ಅಥವಾ ಉದಾರೀಕರಣ ವಾಣಿಜ್ಯ ನೀತಿ ಅಭಿವೃದ್ಧಿ ಆಗಿತ್ತು ಪ್ರಪಂಚದಲ್ಲಿ. ಇದು GATT, General Agreement on Trade and Tariff, ಅದರ ಮುಖ್ಯ ಉದ್ದೇಶವೂ ಅದೇ. ಈ General Agreement on Trade and ಟ್ಯಾರಿಫಿನ 8ನೇ ಸುತ್ತಿನ ಮಾತುಕತೆ ಉರುಗ್ವೆಯ ಫುಂಟಾ ಡೆಲ್ ಎಸ್ಟೆಯಲ್ಲಿ 1986ರಲ್ಲಿ ನಡೀತು.
ಓಹೋ ಹೋ ಹೋ ಓಹೋ,
1986ರಿಂದ 1989 3 ವರ್ಷಗಳ ಸತತ ಕಾನ್ಫರೆನ್ಸ್ನಲ್ಲಿಯೂ ಕೂಡ ಒಂದು ನಿರ್ದಿಷ್ಟವಾದಂಥ ಒಂದು ನಿಲುವಳಿಗಳಿಗೆ ವ್ಯಾಪಾರದ ಇದು ಮುಕ್ತ ವ್ಯಾಪಾರದ ನಿಲುವಳಿಗಳಿಗೆ ಯಾವ ದೇಶ ಬರದೇ ಇದ್ದಾಗ, ಆಗ ಗ್ಯಾಟಿನ ಡೈರೆಕ್ಟರ್ ಜನರಲ್ ಆರ್ಥರ್ ಡಂಕಲ್ ಅಂತೇಳಿ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾನೆ WTOಗೆ.
ಸರಿ, ಹ್ಞೂ, ಸರಿ,
ಅದು ಏನು ಪ್ರಸ್ತಾವನೆ ಅಂತ ಹೇಳಿದರೆ, ಇನ್ನು ಮುಂದೆ here onwards ವಿಶ್ವ ವ್ಯಾಪಾರವನ್ನು ಮುಕ್ತವಾಗಿಸಬೇಕು, ಯಾವುದೇ ದೇಶಗಳು ಟ್ಯಾರಿಫ್ಗಳನ್ನು ಹಾಕಬಾರ್ದು ಅಂತಕ್ಕಂಥ ಒಂದು ಒಪ್ಪಂದ ಅದು. ಸೊ ಅದರ ಸಂವಾದಿಯಾಗಿ 1994ರ ಅವಧಿಯ ಹೊತ್ತಿಗೆ ಒಂದು ವಿಶ್ವ ವ್ಯಾಪಾರ ಸಂಘಟನೆ ಅಂತಕ್ಕಂಥದ್ದು ಬಂತು. ಈ ವಿಶ್ವ ವ್ಯಾಪಾರ ಸಂಘಟನೆ ಬರಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ, ಅದು ಭಾರತದಂತಹ ಬಡ ದೇಶಗಳಿಗೆ ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನುವುದಕ್ಕಿಂತಲೂ ಮುಖ್ಯವಾಗಿ ಶ್ರೀಮಂತ ದೇಶಗಳ ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಳ್ಳಬೇಕಾಗಿತ್ತು.
ಹಾಂ, ಪರಿಹಾರ.
They wanted to fish in the troubled water.
ಹೌದು ಹೌದು,
ಯಾಕಂದರೆ ಅವರಿಗೆ ಅವರ ದೇಶದಲ್ಲಿ ಬಂಡವಾಳದ ಸೀಮಾಂತ ಉತ್ಪನ್ನ, ಮಾರ್ಜಿನಲ್ ಎಫಿಷಿಯನ್ಸಿ ಆಫ್ ಕ್ಯಾಪಿಟಲ್ 1980ರ ಹೊತ್ತಿಗೆ ಕಡಿಮೆ ಆಗಿದೆ.
ಸರಿ,
ಅವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ಮಾರುಕಟ್ಟೆ ಉಂಟು ಅಂತ ಹುಡುಕ್ತಾ ಇದ್ರಲ್ಲಿ, especially America, England, Canada, Germany ಇವುಗಳಿಗೆಲ್ಲ.
ಹ್ಞೂ,
ಹಾಗಾಗಿ ಈ ರೀತಿ ಅವರು ಸರ್ಚ್ ಮಾಡ್ತಾ ಹುಡುಕ್ತಾ ಇರುವಾಗ ಅವರಿಗೆ ಸಿಕ್ಕಿದಂಥ ದೇಶಗಳು ಅಂತ ಹೇಳಿದರೆ, ಒಂದು ಈ ಸೌತ್ ಅಮೇರಿಕಾ, ಆಮೇಲೆ South African countries, South Asian countries.
ಹಾಂ ಹಾಂ, ಸರಿ, ಹಾಂ ಹಾಂ,
South ಏಷ್ಯಾದಲ್ಲಿ ದೊಡ್ಡ ಮಾರುಕಟ್ಟೆ ಅಂತ ಹೇಳಿದ್ರೆ ಭಾರತ, ಯಾಕಂದರೆ ಜನಸಂಖ್ಯೆಯಲ್ಲಿ ದೊಡ್ಡದು.
ಹೌದು,
ಇಷ್ಟು ದೊಡ್ಡ ಮಾರುಕಟ್ಟೆ ಇರ್ತಕ್ಕಂಥ ಒಂದು ದೇಶಕ್ಕೆ ಹೇಗಾದ್ರೂ ಲಗ್ಗೆ ಇಡಬೇಕು ಅಂತೇಳಿ ಒಂದು WTOದ ಮೂಲಕ ಬೇರೆ ಬೇರೆ ಏನು ಅಗ್ರಿಮೆಂಟ್ಗಳನ್ನು ಮಾಡಿ, trade related intellectual property rights, ಬೌದ್ಧಿಕ ಆಸ್ತಿ ಹಕ್ಕುಗಳು, ಟ್ರೇಡ್ ರಿಲೇಟೆಡ್ ಇನ್ವೆಸ್ಟ್ಮೆಂಟ್ ಮೆಷರ್ಸ್, ಕೃಷಿ ಸಂಬಂಧಿ ಇತ್ಯಾದಿಗಳನ್ನೆಲ್ಲ ಬಂದು ಜಾರಿಗೆ ಬಂತು.
ಅಗ್ರಿಮೆಂಟ್ಗಳು. ಸರಿ.
ಆದರೆ ಇಲ್ಲಿ ಕೃಷಿ ಕ್ಷೇತ್ರದ ಬಗ್ಗೆ ಬಂದಾಗ ಒಂದು ಮಾತು ಹೇಳ್ತಾರೆ ಅವರು, ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳು ಕೃಷಿಗೆ ಕೊಡ್ತಕ್ಕಂತಹ ಸಹಾಯಧನ ಏನಿದೆ, ಸಬ್ಸಿಡಿ ಏನಿದೆ, ಇದು ಆ ದೇಶದ ರಾಷ್ಟ್ರೀಯ ಆದಾಯದ ಶೇಕಡ 10ಕ್ಕಿಂತ ಮೀರಬಾರದು ಅಂತೇಳಿ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಓಹೋ.
ಅದರ ತತ್ಪರಿಣಾಮ ಏನಾಯಿತು? ಭಾರತದಲ್ಲಿ ಕೃಷಿಗೆ ಇದುವರೆಗೆ ಭಾರತ ಸರ್ಕಾರ ಕೊಡ್ತಕ್ಕಂಥ ಸಹಾಯಧನ, ಗೊಬ್ಬರ ಸಬ್ಸಿಡಿ ಇರಲಿ ಅಥವಾ ಇನ್ಯಾವುದು ಸಬ್ಸಿಡಿ ಇರಲಿ, ಅದನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಎಕ್ಸ್ಪೋರ್ಟ್ ಸಬ್ಸಿಡಿಯನ್ನು ಕೂಡ ಕೊಡಬಾರ್ದು ಅಂತ ಹೇಳ್ತಾರೆ.
ಸರಿ.
ಎಕ್ಸ್ಪೋರ್ಟ್ ಸಬ್ಸಿಡಿ ಕೊಡಬಾರ್ದು ಅಂತ ಹೇಳುವುದಕ್ಕೆ ಒಂದು ಥಿಯರಾಟಿಕಲ್ ವಾದ ಉಂಟು.
ಒಂದು
ಏನಂತ ಹೇಳಿದರೆ, ಸಬ್ಸಿಡಿ ಕೊಟ್ಟು ವಸ್ತುಗಳ ಉತ್ಪಾದನೆ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಆ ವಸ್ತುಗಳು ಉತ್ಪಾದನೆ ಜಾಸ್ತಿ ಆದಾಗ ರೈತರು ಸಿಟಿಗಳ್ತಾರೆ, ಅದಕ್ಕೆ ಬೇಡಿಕೆ ಇಲ್ಲ ಅಂತೇಳಿ.
ಹೌದು,
ಹಾಗಾಗಿ ಆಗ ಪುನಃ ಸರ್ಕಾರವೇ ಇಂಟರ್ಫಿಯರ್ ಮಾಡಬೇಕಾಗತ್ತೆ. ವಿಚಾರ ಸರಿ, ಆದರೆ ಭಾರತದ ಪರಿಸ್ಥಿತಿಯನ್ನು ನಾವು ಗಮನಿಸಿ ಹೇಳುವುದಾದರೆ WTOದ ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳು ಕೃಷಿಯ ಮೇಲೆ ಧನಾತ್ಮಕ್ಕಿಂತ ಋಣಾತ್ಮಕ ಪರಿಣಾಮವೇ ಜಾಸ್ತಿ ಆಗಿದೆ.
ಋಣಾತ್ಮಕ ಪರಿಣಾಮವನ್ನು ಓಹೋ
ಈ ಮಾರ್ಜಿನಲ್ ಫಾರ್ಮರ್ಸ್ ಏನಿದೆ ಅವರಿಗೆ ಚೌಕಾಸಿ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಮಾಡೋಕ್ಕಾಗೋದಿಲ್ಲ.
ಮತ್ತು ಇಲ್ಲೊಂದು ಪೇಟೆಂಟ್ ರೈಟ್ ಅಂತ ಒಂದು ಕಾನ್ಸೆಪ್ಟ್ ಉಂಟು. ಈ ಬೌದ್ಧಿಕ ಆಸ್ತಿ ಹಕ್ಕಲ್ಲಿ ನಮ್ಮ ದೇಶದ ರೈತ ಒಬ್ಬ ಒಂದು ಹೊಸ ತಳಿಯ ಭತ್ತವನ್ನು ಅಥವಾ ಗೋಧಿಯನ್ನು ಇನ್ಯಾವುದನ್ನು ಕಂಡುಹಿಡಿತಾನೆ.
ಓಹೋ ಹೋ. ಹ್ಞೂ
ಇವನಿಗೆ ಪೇಟೆಂಟ್ ರೈಟ್ ಸಿಗುವ ಮೊದಲು ಯಾವುದೊಂದು ಬಹುರಾಷ್ಟ್ರ ಕಂಪನಿಯವರು ಆ ಪೇಟೆಂಟ್ ರೈಟ್ ತಗೊಂಡು ನಮ್ಮದು ಅಂತ ಹೇಳ್ತಾರೆ.
ತಗೊಂಡು ಹೌದು ಹೌದು
ಹಾಗಾಗಿ ನಮಗೆ ವಂಚನೆ ಉಂಟಾಗ್ತದೆ. ಹಾಗಾಗಿ ಕೃಷಿ ಕ್ಷೇತ್ರದ ಮೇಲೆ ಧನಾತ್ಮಕ ಪರಿಣಾಮಕ್ಕಿಂತ ಋಣಾತ್ಮಕ ಪರಿಣಾಮವೇ ಜಾಸ್ತಿ ಆಗಿದೆ WTO ಈ ಒಪ್ಪಂದದಿಂದ ಅಂತಕ್ಕಂಥದ್ದು ಒಂದು ವಿಚಾರ.
ಪರಿಣಾಮ T1. ಓಹೋ ಹೋ. ಅಲ್ಲ, ಈಗ ನಾವು ಅನ್ಯ ದೇಶಗಳ ಅವಲಂಬನೆ ಇಲ್ಲದೆ ಭಾರತದ ಬೆಳವಣಿಗೆ ಸಾಧ್ಯ ಇಲ್ಲ.
ಇಲ್ಲ, ಯಾಕಂತೇಳಿದರೆ ಇವತ್ತು no country is self dependent.
ಓಹೋ ಹೋ.
ಒಂದು ದೇಶ ಮತ್ತೊಂದು ದೇಶದೊಟ್ಟಿಗೆ ಅವಲಂಬಿಸಿಕೊಳ್ಳ, ಅದಕ್ಕೋಸ್ಕರವಾಗಿ ನಮ್ಮ ಈ ಅಂತಾರಾಷ್ಟ್ರೀಯ ವ್ಯಾಪಾರ ಹುಟ್ಕೊಂಡಿದ್ದು ಅದೇ ಕಾರಣಕ್ಕಾಗಿ.
ಹ್ಞೂ
ಭಾರತವು ಒಂದು ಕ್ಲೋಸ್ಡ್ ಇಕಾನಮಿಯಾಗಿ ಈಗ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಸರಿ.
ಏನೋ ಪ್ರಾಚೀನ ಕಾಲದಲ್ಲಿ ಯಾವ್ಯಾವ ದೇಶಗಳು ಅಂತಹ ಒಂದು ಸಂಪರ್ಕ ಇರಲಿಲ್ಲ ಅಥವಾ ಅನಿವಾರ್ಯವಾಗಿ ಕ್ಲೋಸ್ಡ್ ಇಕಾನಮಿ ಆಗಿದ್ದಿತ್ತು, ಹೌದು. ಆದರೆ ಇವತ್ತು ಒಂದು ವಸ್ತುಗಳ ನಿರ್ಯಾತ ಮಾಡಲಿಕ್ಕಾದರೂ ನಮ್ಗೆ ಕೆಲವು ದೇಶಗಳು ಬೇಕು. ಉದಾಹರಣೆಗೆ ನಾವು ರಷ್ಯಾದಿಂದ ಈಗ ಯಾವುದು ಮೊನ್ನೆ ಈ ಟ್ರಂಪ್ ಟ್ಯಾರಿಫ್ ವಾರ್ ನಂತರ ನಾವು ಆಯಿಲನ್ನು ರಷ್ಯಾದಿಂದ ಆಮದು ಮಾಡ್ಕೊಳ್ತಕ್ಕಂಥ ಒಂದು ಅನಿವಾರ್ಯತೆ ಬಂದಿದೆ. ಆಮೇಲೆ ನಾವು UAEಗಳಿಗೆ, ಮಿಡಲ್ ಈಸ್ಟ್ ಕಂಟ್ರೀಸ್ಗಳಿಗೆ ನಾವು ನಮ್ಮ ಭತ್ತ, ಗೋಧಿ ಇತರ ಆಹಾರ ಧಾನ್ಯಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ. ಮತ್ತು ಇದು ಅಭಿವೃದ್ಧಿ ಹೊಂದಿದ ದೇಶಗಳಿಂದ ನಾವು ಬಂಡವಾಳ ಸರಕುಗಳನ್ನು ಆಮದು ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ಆರ್ಥಿಕ ಪರಿಸ್ಥಿತಿಯನ್ನು ನಾವು ನೋಡಿದರೆ ಅಥವಾ ಆರ್ಥಿಕ ಒಂದು ಅಭಿವೃದ್ಧಿಯ ನೇರವನ್ನು ನೋಡಿದರೆ ಬೇರೆ ದೇಶದ ಒಂದು ಅವಲಂಬನೆ ಇಲ್ಲದೇನೆ ಭಾರತ ಅಂತೇಳಿ ಅಲ್ಲ, ಯಾವ ದೇಶವೂ ಕೂಡ ಸ್ವಯಂ ತಾನೇ ತನ್ನ ಸಾಧ್ಯ ಕಾಲಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಅಭಿವೃದ್ಧಿ. ಹೌದು, ತಾನೇ, ಹೌದು, ನಿಲ್ಲಕ್ಕೆ ಸಾಧ್ಯತೆ ಇಲ್ಲ, ಬೇಕು ಬೇಕು.
ಅವಲಂಬನೆ ಬೇಕೇ ಬೇಕಾಗುತ್ತೆ. ಕಚ್ಚಾ ವಸ್ತುಗಳಿಗಾಗಿರಲಿ ಅಥವಾ ತಾಂತ್ರಿಕತೆಯನ್ನು ಆಮದು ಮಾಡಿಕೊಳ್ಳಲಿಕ್ಕಾಗಲಿ ಯಾವುದೇ ವಿಚಾರಕ್ಕಾಗಲಿ ಬೇರೆ ದೇಶದ ಒಂದು ಅವಲಂಬನೆ ಅದು ಅನಿವಾರ್ಯ ಇಕನಾಮಿಕ್ ಡೆವಲಪ್ಮೆಂಟಲ್ಲಿ.
ಈಗ ಭಾರತದ ಆರ್ಥಿಕತೆ ಅಂದಾಕ್ಷಣ ಎಲ್ಲ ಹೇಳುವಂಥದ್ದು ಸಾಫ್ಟ್ವೇರ್ ಇರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರಗಳು ನಮ್ಮ ಆರ್ಥಿಕತೆ ಕೊಡುಗೆ ಜಾಸ್ತಿ ಎನ್ನುವಂತ ಹೇಳ್ತಾರೆ. ವಾಸ್ತವವಾಗಿ ಭಾರತದ ಆರ್ಥಿಕತೆಗೆ ಯಾವ ಕ್ಷೇತ್ರ ಹೆಚ್ಚು ಕೊಡುಗೆ ನೀಡ್ತಾ ಇದೆ?
ಹೌದು, ಯಾಕೆ ಹೇಳಿದರೆ 1970ಕ್ಕಿಂತ ಹಿಂದೆ ಅಥವಾ 1080ಕ್ಕಿಂತ ಹಿಂದೆ ಅಂತ ಕೂಡ ನಾವು ಹೇಳ್ಬೋದು.
ಹ್ಞೂ
ಆಗ ಕೃಷಿಯ ಉದ್ಯೋಗವನ್ನು ಕೊಡುವಲ್ಲಿಯೂ ಕೂಡ ಕೃಷಿಯ ಅಗ್ರಮಾನ್ಯ ಸ್ಥಾನ, 60%ಕ್ಕಿಂತ ಜಾಸ್ತಿ ಉದ್ಯೋಗ ಕೊಡ್ತಾ ಇತ್ತು.
ಹ್ಞೂ
ಆಮೇಲೆ ಕೃಷಿಯ ಕೊಡುಗೆ ಕೂಡ 40%ಕ್ಕಿಂತ ಜಾಸ್ತಿ ಇತ್ತು.
ಹ್ಞೂ
ಆಗ ಯಾಕೆ ಅದು ಕೃಷಿಯ ಕೊಡುಗೆ ಜಾಸ್ತಿ ಉಂಟು ಅಂತ ಹೇಳಿದರೆ ಜನರಿಗೆ ಬದಲಿ ಉದ್ಯೋಗ ಸಿಗ್ತಾ ಇಲ್ಲ.
ಸರಿ.
ಕೃಷಿಯಲ್ಲಿ ಒಂದು ವಿಶೇಷ ರೀತಿಯ ನಿರುದ್ಯೋಗ ಉಂಟು. ಅದನ್ನು ನಾವು ಪ್ರಚ್ಛನ್ನ ನಿರುದ್ಯೋಗ ಅಥವಾ ಡಿಸ್ಗೈಸ್ಡ್ ಅನ್ಎಂಪ್ಲಾಯ್ಮೆಂಟ್, ಮರೆಮಾಚಿದ ನಿರುದ್ಯೋಗ ಅಂತ ಹೇಳ್ತೇವೆ.
ಹಾಂ ಹಾಂ. ಓಹೋ ಹೋ,
ಏನು ಜನರಿಗೆ ಬದಲಿ ಉದ್ಯೋಗ ಸಿಗದೇ ಇರುವುದರಿಂದಾಗಿ ಏನು ಮಾಡ್ತಾರೆ, ಕೃಷಿಯಲ್ಲಿ 3 ಜನ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಮತ್ತೊಂದು 3 ಜನ ಆ ಕುಟುಂಬದಲ್ಲಿಯೋ ಅಥವಾ ಅಲ್ಲಿ ಇರ್ತಾರೆ.
ಖಂಡಿತ. ಹ್ಞೂ
ಅವರಿಗೆ ಬೇರೆ ನಗರಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ವಲಸೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬೇರೆ ಊರಿಗೆ ಹೋಗಿ ವಾಸ ಮಾಡಬೇಕಾದ್ರೆ ಅಲ್ಲಿಯ ಸಂಸ್ಕೃತಿ ಗೊತ್ತಿರಬೇಕು, ಭಾಷೆ ಗೊತ್ತಿರಬೇಕು, ಅಲ್ಲಿಯ ಕ್ಲೈಮೇಟ್ ಏನಿದೆ ಅದಕ್ಕೆ ನಮಗೆ ಹೊಂದ್ಕೊಳ್ಬೇಕು.
ಹೌದು.
Moreover we are not ready to leave our kith and kin. ನಮ್ಮ ರಕ್ತ ಸಂಬಂಧಿಗಳನ್ನ ಬಿಟ್ಟು ಬೇರೆ ಊರಿಗೆ ಹೋಗ್ತಕ್ಕಂಥ ಮನೋಧರ್ಮ ನಮ್ಮಲ್ಲಿಲ್ಲ.
ಹಾಂ, ಇಲ್ಲ,
ಈ ಕಾರಣಕ್ಕಾಗಿ ಏನಾಯಿತು ಅಂತ ಹೇಳಿದರೆ, ಬೇರೆ ಉದ್ಯೋಗ ಇಲ್ಲದೇ ಇದ್ದಾಗ ಅವರಿಗೆ ಇದೇ ಉದ್ಯೋಗವನ್ನು, ಕೃಷಿಯನ್ನು ಅವಲಂಬಿಸಿಕೊಂಡು ಇರಬೇಕಾಯ್ತು ಅವರು.
ಅವಲಂಬಿಸಿ.
ಹಾಗಾಗಿ ಇವತ್ತಿನ ದಿವಸ ಏನು ಅಂತ ಹೇಳಿದರೆ, ಜನರಿಗೆ ಕೃಷಿ ಅಲ್ಲದೇ ಕೃಷಿಯೇತರ ಚಟುವಟಿಕೆಗಳು ಅವರಿಗೆ ಜಾಸ್ತಿ ಉದ್ಯೋಗವನ್ನು ಕೊಡ್ತಾ ಇದೆ.
ಹೌದು, ಉದ್ಯೋಗ.
ಇವತ್ತು ಭಾರತದಲ್ಲಿ ಕೃಷಿಯ ಕೊಡುಗೆ ಕಡಿಮೆ ಆಗಿದೆ, ಅದು ಕಡಿಮೆ ಆಗಬೇಕು. ಆರ್ಥರ್ ಲೆವಿಸ್ ಹೇಳುವ ಪ್ರಕಾರ ಒಂದು ದೇಶದ ಆರ್ಥಿಕ ಪ್ರಗತಿಯ ಸೂಚನೆ ಅಂತ ಹೇಳಿದರೆ contribution of agriculture in the total GDP should decline.
ಹಾಂ ಹಾಂ ಹಾಂ. ಹ್ಞೂ GDP decrease. ಹೌದು
ಅರ್ಥ ಏನಂತ ಹೇಳಿದರೆ ಅವರು ಕೃಷಿಗೆ ಕೆಟ್ಟದ್ದು ಅಂತ ಹೇಳೋದಲ್ಲ, ಅಂದರೆ ಕೃಷಿಯ ಕೊಡುಗೆ ಕಡಿಮೆ ಆದಷ್ಟಕ್ಕೂ ಮತ್ತೊಂದರ ಕೊಡುಗೆ ಜಾಸ್ತಿ ಆಗ್ತದೆ.
ಹೌದು
ಈ ಸ್ಟ್ರಕ್ಚರಲ್ ಅಡ್ಜಸ್ಟ್ಮೆಂಟ್ ನಾವು ಹೇಳ್ತೇವೆ ನಾವು, ಈ ರಿಫಾರ್ಮೇಷನ್ ಏನಾಗುತ್ತೆ ನೋಡಿ, ರಚನಾತ್ಮಕ ಪರಿಣಾಮ ಉಂಟಲ್ಲ, ಅದು ಉಂಟಾಗ್ಬಿಡ್ತದೆ.
ಹೌದು ಹೌದು ಹೌದು. ಪರಿಣಾಮಗಳು.
ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ ಸೇವಾ ವಲಯದಲ್ಲಿ ಬ್ಯಾಂಕಿಂಗ್, ಇನ್ಶೂರೆನ್ಸ್, ಇದು ಅಡ್ಮಿನಿಸ್ಟ್ರೇಷನ್, ಎಜುಕೇಷನ್, ಹೆಲ್ತ್ ಸೆಕ್ಟರ್ ಉಂಟಲ್ಲ, ಇಂಥ ಸೇವಾ ವಲಯಗಳು 59% ಕೊಡ್ತಾ ಇದ್ದಾವೆ.
ಹೌದು. ಓಹೋ ಹೋ.
ಹಾಗಾಗಿ ಕಾಂಟ್ರಿಬ್ಯೂಷನ್ ದೃಷ್ಟಿಯಿಂದ ನೋಡಿದರೆ ಭಾರತದಲ್ಲಿ ಇವತ್ತು ಬೆಳೆಯುತ್ತಿರುವ ದೇಶ, ಬೆಳೆಯುತ್ತಿರುವ ಒಂದು ರಂಗ ಅಂತ ಹೇಳಿದರೆ ಅದು ಸೇವಾ ವಲಯ.
ಹಾಂ ಹಾಂ. ಸೇವಾ ವಲಯ.
ಎರಡನೇ ಸ್ಥಾನದಲ್ಲಿ ನಮ್ಮ ಕೈಗಾರಿಕಾ ಕ್ಷೇತ್ರ ಇದ್ದರೆ, ಮೂರನೇ ಸ್ಥಾನದಲ್ಲಿ 16% ಕಾಂಟ್ರಿಬ್ಯೂಷನ್ ಅಗ್ರಿಕಲ್ಚರ್ ಸೆಕ್ಟರ್ ಕೊಡ್ತಾ ಇದೆ.
ಅಂದರೆ ಯಾವ ವಲಯದ ಮೇಲೆ ಹೆಚ್ಚು ಗಮನ ಹರಿಸಬೇಕು ಸರ್ ನಮ್ಮ ಬೆಳವಣಿಗೆಗೆ?
ಹೌದು,
ಯಾವ ವಲಯದಲ್ಲಿ, ಸೇವಾ ವಲಯನ ಅಥವಾ ಬೇರೆ ಯಾವ ವಲಯಕ್ಕೆ ನಾವು ಹೆಚ್ಚಿನ ಗಮನ ಹರಿಸಬೇಕು?
ಮುಂದಿನ ದಿನಗಳಲ್ಲಿ ನಾವು ಕೈಗಾರಿಕಾ ಮತ್ತು ಸೇವಾ ವಲಯ ಎರಡಕ್ಕೂ ಕೂಡ ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿದೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದರೆ, ನಮಗೆ ಇನ್ನು ಮುಂದೆ ನಮ್ಮ ದೇಶದಲ್ಲಿ ಈಗ ಬೆಳೆಯುತ್ತಿರುವಂತಹ ಅಥವಾ ಹೆಚ್ಚೆಚ್ಚು ಸ್ಕೋಪ್ ಇರುವಂತಹ ಸೆಕ್ಟಾರ್ಸ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಜನರಿಗೆ ಒಂದು ಆಶಾಭಾವನೆ ಮೂಡಿಸ್ತಕ್ಕ ಸೆಕ್ಟರ್ ಅಂತ ಹೇಳಿದ್ರೆ ನಮ್ಮಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI, ಆಮೇಲೆ ಫಿನಾನ್ಷಿಯಲ್ ಟೆಕ್ನಾಲಜಿ ಫಿನ್ಟೆಕ್, ನಮ್ಮ UPI payment ಎಲ್ಲ ಮಾಡ್ತೀವಲ್ವ ಅಂಥ ಕ್ಷೇತ್ರಗಳು, ಆಮೇಲೆ ಸೆಮಿ ಕಂಡಕ್ಟರ್ಸ್, ಆಮೇಲೆ electric vehicles, fast moving consumer goods FMG ಸೆಕ್ಟರ್ಸ್ಗಳು, ಈ ಕ್ಷೇತ್ರಗಳನ್ನು ನಾವು ಹೆಚ್ಚೆಚ್ಚು ಇಂಪಾರ್ಟೆನ್ಸನ್ನು ಕೊಡಬೇಕು.
ಹ್ಞೂ ಮಾಡಲಿಕ್ಕೆ ಹೌದು, ಹ್ಞೂ ಹೌದು, ಹ್ಞೂ
ಒಂದು ಈ ಇನ್ಶೂರೆನ್ಸ್, ಬ್ಯಾಂಕಿಂಗ್ ಇವುಗಳು ಕೂಡ ಹೆಚ್ಚೆಚ್ಚು ಪ್ರವರ್ಧಮಾನಕ್ಕೆ ಬರ್ತಾ ಇರ್ತಕ್ಕಂತಹ ಒಂದು ಕ್ಷೇತ್ರ ಆಗಿರುವುದರಿಂದಾಗಿ ಇಂಥ ಕ್ಷೇತ್ರಗಳಿಗೆ ಮುಂದೆ ಸರ್ಕಾರವೂ ಸಹಿತ ಹೆಚ್ಚೆಚ್ಚು ಸಹಾಯವನ್ನು ಕೊಡಬೇಕು ಮತ್ತು ಅಂತಹ ಒಂದು ಮ್ಯಾಕ್ರೋ ಎಕನಾಮಿಕ್ ಪಾಲಿಸಿಯನ್ನು ಮಾಡಬೇಕಾಗತ್ತೆ ಇಂಥ ಕ್ಷೇತ್ರಗಳಲ್ಲಿ.
ಓಹೋ ಹೋ ಹೋ ಕ್ಷೇತ್ರದಲ್ಲಿ.
ಹಾಗಾಗಿ ಉದ್ಯೋಗ ಎಸ್ಪೆಷಲಿ ಇನ್ನು ಮುಂದೆ semiconductors, artificial intelligence and fintech ಉಂಟಲ್ಲ, ಈ ಕ್ಷೇತ್ರಗಳಲ್ಲಿ ಹೆಚ್ಚೆಚ್ಚು ಉದ್ಯೋಗ ಅವಕಾಶಗಳು ಬರಲಿಕ್ಕೆ ಸಾಧ್ಯ ಉಂಟು.
ಹ್ಞೂ ಓಹೋ
ಮತ್ತು ನಂತರ ಪರಿಸರ ಸಹ್ಯ ಅಭಿವೃದ್ಧಿ ಮಾದರಿ ಕೂಡ ನಾವು ತಗೊಂಡು ಬಂದರೆ ಅಲ್ಲಿ ಕೂಡ ಉದಾಹರಣೆಗೆ ನಾನು ಆಗಲೇ ಹೇಳಿದ್ದೇನೆ, ಏನಂತ ಹೇಳಿದರೆ ನಮಗೆ 2070ನೇ ಇಸ್ವಿಗೆ ನಮ್ಮದು ಉದ್ದೇಶ ಏನಂತ ಹೇಳಿದರೆ ಝೀರೋ ಕಾರ್ಬನ್ ಎಮಿಷನ್ ಟಾರ್ಗೆಟ್ ಇದೆ.
ಹೌದು, ಅಭಿವೃದ್ಧಿ, ಎಮಿಷನ್, ಹೌದು ಹೌದು,
ಅದು ಆಗಬೇಕಾದ್ರೆ ಹೊಸ ನಮೂನೆಯ ಒಂದು ಕೈಗಾರಿಕೆಗಳು ನಮ್ಮಲ್ಲಿ ಬೆಳಿಬೇಕಾಗತ್ತೆ.
ಬೆಳಿಬೇಕು.
ಹಾಗಾಗಿ ಕೈಗಾರಿಕಾ ಮತ್ತು ಸೇವಾ ವಲಯಗಳು promising sector in the coming days ಅಂತ ಹೇಳ್ಬೋದು ನಾವು.
ಓಹೋ ಸರ್, ಈಗ ನಾವು ಭಾಳಷ್ಟು ವಿಚಾರಗಳನ್ನು ಇವತ್ತು ಚರ್ಚೆಯಲ್ಲಿ ಅಂದರೆ Janadwani ಕಾರ್ಯಕ್ರಮದಲ್ಲಿ ಮಾತುಕತೆಯನ್ನು ನಡೆಸಿದ್ದೇವೆ. ಈಗ ಕಾರ್ಯಕ್ರಮ ಮುಗಿಸುವಂತಹ ಹೊತ್ತು. ಈ ಸಂದರ್ಭದಲ್ಲಿ ನೀವು ಅರ್ಥಶಾಸ್ತ್ರದಲ್ಲಿ ಸುಮಾರು 35 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಅಧ್ಯಾಪನ ವೃತ್ತಿಯನ್ನು ಮಾಡಿದ್ದೀರಿ. ಭಾಳ ಅನುಭವವುಳ್ಳವರು, ಭಾಳಷ್ಟು ವಿದ್ಯಾರ್ಥಿಗಳಿಗೆ ನೀವು ಶಿಕ್ಷಣವನ್ನು ನೀಡಿದ್ದೀರಿ. ಅವರು ದೊಡ್ಡ ದೊಡ್ಡ ಹುದ್ದೆಯಲ್ಲೂ ಇದ್ದಾರೆ ಅವರು. ಅರ್ಥಶಾಸ್ತ್ರ ನಮ್ಮ ದೇಶಕ್ಕೆ ದೊಡ್ಡ ಕೊಡುಗೆಯನ್ನೇ ನೀವು ಕೊಡುಗೆಯನ್ನು ನೀಡಿದ್ದೀರಿ, ನೀವು ವಿದ್ಯಾರ್ಥಿಗಳು ನೀಡಿದ್ದಾರೆ. ಆರ್ಥಿಕತೆಯ ಬಗ್ಗೆ ನಿಮ್ಮ ಸಲಹೆಗಳು ಏನು ಸರ್? ಕಾರ್ಯಕ್ರಮ ಮುಕ್ತಾಯ ಮಾತ್ರ.
ಹೌದು, ನಮ್ಮ ದೇಶದ ಆರ್ಥಿಕತೆಯ ಬಗ್ಗೆ ಅಂತ ಹೇಳಿದರೆ ಇವತ್ತು ನಮ್ಮ ಸಮಗ್ರ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೀಮಿತವಾಗಿ ಒಂದು ಮಾತನ್ನು ಮೊದಲು ಹೇಳ್ತೇನೆ ನಾನು. ಯಾಕಂತ ಹೇಳಿದರೆ ನಮ್ಮಲ್ಲಿ ಈ ಒಣಭೂಮಿ ಬೇಸಾಯ ಅಂತ ಏನಿದೆ, ಡ್ರೈಲ್ಯಾಂಡ್ ಫಾರ್ಮಿಂಗ್ ಅಂತ ಏನಿದೆ, ಅದಿನ್ನೂ ಪ್ರಚಾರಕ್ಕೆ ಬರಲಿಲ್ಲ.
ಸರಿ, ಹಾಂ ಹಾಂ ಹಾಂ
ನಮ್ಮಲ್ಲಿ ಬೇಸಾಯ ಅಂತ ಹೇಳಿದರೆ ಏನು, ಗದ್ದೆ ಸಾಗುವಳಿ ಮಾಡೋದು, ಭತ್ತ ಬೆಳೆಯೋದು, ತೆಂಗು ಅಡಿಕೆ ಬೆಳೆಗಳನ್ನು ಮಾಡೋದು ಅಂತೇಳಿ ಮಾತ್ರ ನಂಬ್ಕೊಂಡಿದ್ದೇವೆ.
ಸರಿ,
ಹಾಗಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಡ್ರೈಲ್ಯಾಂಡ್ ಇರೋದ್ರಿಂದಾಗಿ ಆ ಡ್ರೈಲ್ಯಾಂಡ್ ಫಾರ್ಮಿಂಗಿಗೆ ಒಂದು ಹೊಸ ಮಾದರಿಯನ್ನು ಸರ್ಕಾರ ಅಭಿವೃದ್ಧಿ ಮಾಡಬೇಕು.
ಹ್ಞೂ ನೋಡಬೇಕು. ಸರಿ,
ಮತ್ತು ತೋಟಗಾರಿಕೆ ಇಲಾಖೆಯವರು ಮುಂದೆ ಬಂದು ಎಲ್ಲೆಲ್ಲಿ ಡ್ರೈಲ್ಯಾಂಡ್ ಕಲ್ಚರ್ ಫಾರ್ಮಿಂಗನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡಬೇಕು. ಒಂದು ಇದು ಈ ಮಾದರಿಯನ್ನು ದೇಶದಾದ್ಯಂತ ನಾವು ತಲುಪಿಸಬೇಕಾಗತ್ತೆ.
ಹ್ಞೂ ಹ್ಞೂ ಸರಿ.
ಇನ್ನೊಂದು ಅಂತೇಳಿದರೆ ನಮ್ಮಲ್ಲಿ ಈ ಬದಲಿ ಇಂಧನ ಕ್ಷೇತ್ರ ಉಂಟಲ್ಲ, ಸೋಲಾರ್ ಎನರ್ಜಿ, ಫೋಟೋ ವೋಲ್ಟಾಯಿಕ್ ಸೆಲ್ಸ್ಗಳನ್ನು ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ವಿಂಡ್ ಪವರು, ಆಮೇಲೆ ಈ ಗೋಬರ್ ಗ್ಯಾಸ್, ಬಯೋಫ್ಯೂಯಲ್ಸ್, ಇಂಥ ಕ್ಷೇತ್ರಗಳಿಗೆ ನಾವು ಹೆಚ್ಚೆಚ್ಚು ಪ್ರಾಮುಖ್ಯತೆಯನ್ನು ಮುಂದೆ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದರೆ ಆ ಕ್ಷೇತ್ರದಲ್ಲಿ ಉದ್ಯೋಗವೂ ಬೆಳೀತದೆ ಮತ್ತು ಒಂದು ಸುಸ್ಥಿರ ಸುದೃಢ ಭಾರತದ ಒಂದು ಪರಿಕಲ್ಪನೆಯನ್ನು ನಾವು ತಗೊಂಡು ಬರಲಿಕ್ಕೆ ಸಾಧ್ಯ ಉಂಟು.
ಹೌದು ಹೌದು ಸರಿ. ಹ್ಞೂ. ಬಯೋಫ್ಯೂಯಲ್ ಅಂತದ್ದು, ಹೌದು, ಬಯೋಫ್ಯೂಯಲ್ ಅಂತದ್ದು. ಹೌದು.
2047ರ ಹೊತ್ತಿಗೆ ಭಾರತ ವಿಶ್ವದ ಒಂದು ಅಗ್ರಮಾನ್ಯ ದೇಶ ಆಗಬೇಕಂತಕ್ಕಂಥದ್ದು ನಮ್ಮ ನೇತಾರರ ಒಂದು ಕನಸು ಆಗಿದೆ.
ಹಾಂ ಹಾಂ. ದೇಶವಾಗಿ. ಹೌದು.
ಅದನ್ನು ನಾವು ಸಾಧನೆ ಮಾಡಬೇಕಾದ್ರೆ ಇಂಥ ಹೊಸ ಹೊಸ ಕ್ಷೇತ್ರಗಳಲ್ಲಿ ಬಂಡವಾಳ ಹೂಡಿಕೆಯನ್ನು ಜಾಸ್ತಿ ಮಾಡಬೇಕು ಮತ್ತು ಅಭಿವೃದ್ಧಿಯಲ್ಲಿ ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕು. ಇನ್ಕ್ಲೂಸಿವ್ ಎಕನಾಮಿಕ್ ಗ್ರೋತ್ ಅಂತ ನಾವು ಹೇಳ್ತೇವೆ.
ಸರಿ.
ಅದೊಬ್ಬ ಒಂದು 10 ರೂಪಾಯಿ ಉಳಿತಾಯ ಮಾಡುವವನಾಗಿರಲಿ, ದೊಡ್ಡ ಬಂಡವಾಳ ಹೂಡಿಕೆ ಮಾಡುವವನಾಗಿರಲಿ, ಅವರ ಒಂದು ಕೊಡುಗೆ ಇಲ್ಲಿ ಮುಖ್ಯವಾಗಿರುವುದರಿಂದಾಗಿ ಪ್ರತಿಯೊಬ್ಬರು ಕೂಡ ಆರ್ಥಿಕ ಅಭಿವೃದ್ಧಿಯಲ್ಲಿ ನಾವು ಪಾಲ್ಗೊಳ್ಳಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಹಳ ಮುಖ್ಯವಾದ್ದು. ಬಹಳ ಸಂತೋಷ ಎಂ ಚೆನ್ನಪೂಜಾರಿ ಅವರೇ, ಅರ್ಥಶಾಸ್ತ್ರದ ಸಹ ಪ್ರಾಧ್ಯಾಪಕರು, MGM college Udupi. ಇಂದಿನ Janadwani ಕಾರ್ಯಕ್ರಮಕ್ಕೆ ಆಗಮಿಸಿ ಭಾರತದ ಆರ್ಥಿಕತೆ ಜೊತೆಗೆ ಅಂತಾರಾಷ್ಟ್ರೀಯ ಆರ್ಥಿಕತೆ ವಿಚಾರದಲ್ಲಿ ನಮ್ಮ ದೇಶಕ್ಕೆ ಮತ್ತು ವಿದೇಶದ ನಡುವಣ ಯಾವ ರೀತಿ ಆರ್ಥಿಕ ಸಂಬಂಧಗಳಿರಬೇಕು ಎನ್ನುವ ವಿಚಾರಗಳನ್ನು ಮಾತಾಡಿದ್ರು. ಜೊತೆಗೆ ತಮ್ಮ ಅಮೂಲ್ಯವಾದ ಸಲಹೆಗಳನ್ನು ಸಹ ತಾವು ನೀಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ Janadwani ಕಾರ್ಯಕ್ರಮ ಭಾಗವಹಿಸಿದ್ದಕ್ಕಾಗಿ ಸರ್ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ, ಧನ್ಯವಾದಗಳು ಎಲ್ರಿಗೂ, ಧನ್ಯವಾದಗಳು.
ಧನ್ಯವಾದ.